ಮಾಜಿ ಮಂತ್ರಿಗಳಾದಂಥ ಶಿವಣ್ಣವರು ನನಗೆ ದೇವರಗುಡ್ಡ ಗ್ರಾಮದಲ್ಲಿ ಒಂದು ಕಚ್ಚಿನ ಪ್ರತಿಮೆ ಕ್ರಾಂತಿ ಸಂಗೊಳ್ಳಿ ರಾಯಣ್ಣವರು ಅದರ ಉದ್ಘಾಟನೆ ಮಾಡಬೇಕು ಮತ್ತೆ ಇನ್ನೊಂದು ಕನಕ ಭವನ ಉದ್ಘಾಟನೆ ಮಾಡಬೇಕು ಅಂತೇಳಿ ನನಗೆ ಬಹಳ ದಿನಗಳ ಹಿಂದಿನೇ ಆಹ್ವಾನವನ್ನು ಕೊಟ್ಟಿದ್ದರು ನಾನು ಶಿವಣ್ಣವರಿಗೆ ಇವತ್ತು ಮೂವತ್ತನೇ ತಾರೀಕು ಬರ್ತೇನೆ ಅಂತೇಳಿ ಹೇಳಿದ್ದೆ ಹಾಗಾಗಿ ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ದೇವೆ ಅದರ ಜೊತೆಗೆ ಕನಕ ಭವನ ಅದರ ಉದ್ಘಾಟನೆಯೂ ಕೂಡ ಆಗಿದೆ ಇದೇ ಸಂದರ್ಭದಲ್ಲಿ ಮಾಲ್ತೇಶ ಈ ದೇವರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನ ಪಡಿತಕ್ಕಂಥ ಅವಕಾಶವೂ ಕೂಡ ಇದೇ ಸಂದರ್ಭದಲ್ಲಿ ಸಿಕ್ಕಿದೆ ಬಾಲ್ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಇಡೀ ನಾಡಿಗೆ ಒಳ್ಳೇದು ಮಾಡಲಿ ಮತ್ತೆ ನನಗೆ ಒಳ್ಳೇದು ಮಾಡಲಿ ಅಂತೇಳಿ ದೇವರಿಗೆ ಅವೆಲ್ಲಕ್ಕಿಂತ ಮುಖ್ಯ ಮುಖ್ಯವಾಗಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಆಶೀರ್ವಾದ ಬಹಳ ದೊಡ್ಡದು ಅಂತೇಳಿ ಭಾವಿಸ್ತಾ I'm gonna start ಮತ್ತೆ ಬರುವಾಗ ಎರಡೂ ಬದಿಗಳಲ್ಲಿ ಜನ ಬಹಳ ಪ್ರೀತಿಯ ಅಭಿಮಾನವನ್ನ ತೋರಿಸಿದ್ದೀರಿ ಆಶೀರ್ವಾದವನ್ನು ಮಾಡಿದ್ದೀರಿ ಅದಕ್ಕೋಸ್ಕರ ಈ ಊರಿನ ಎಲ್ಲ ಜನರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ ಜನರ ಆಶೀರ್ವಾದ ಇದ್ರು ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಅಧಿಕಾರ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಜನರ ಆಶೀರ್ವಾದ ಇಲ್ಲದೆ ಹೋದರೆ ಯಾರೂ ರಾಜಕಾರಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಯಾರು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಕಳೆದ ವಿಧಾನಸಭಾ ಜನರು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸಿಕೊಟ್ಟದ್ರಿಂದ ಇವತ್ತು ಅನೇಕ ಜನ ಇಲ್ಲಿ ಶಾಸಕರಾಗಿರ್ತಕ್ಕಂಥದ್ದು ಮಂತ್ರಿಗಳಾಗಿರ್ತಕ್ಕಂಥದ್ದು ನಾನು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಆಶೀರ್ವಾದದ ಕಾರಣಕ್ಕೋಸ್ಕರ ದ್ರೋಹವನ್ನು ಮಾಡಬಾರದು ನಾವು ಜನರಿಗೆ ಏನು ಮಾತುಗಳನ್ನು ಕೊಟ್ಟಿರ್ತೀವಿ ಚುನಾವಣಾ ಚುನಾವಣಾ ಆ ಮಾತುಗಳನ್ನ ಕಾರ್ಯಗತ ಮಾಡತಕ್ಕಂಥ ಈಡೇರಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ನಾನು ಎರಡ್ ಸಾವಿರದ ಮೂರರಲ್ಲಿ ಮುಖ್ಯಮಂತ್ರಿ ಆದ ಆಗ ಅನೇಕ ಭಾಗ್ಯಗಳನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬಹುದು ಅನ್ನ ಭಾಗ್ಯ ಕ್ಷೀರ ಭಾಗ್ಯ ಖುಷಿ ಭಾಗ್ಯ ಇಂದಿರಾ ಕ್ಯಾಂಟೀನ್ ಶೂಭಾಗ್ಯ ಶಾದಿ ಭಾಗ್ಯ ಮೈತ್ರಿ ಮನಸ್ವಿನಿ ಹೀಗೆ ಬಡವರಿಗೆ ಅನೇಕ ಕಾರ್ಯಕ್ರಮಗಳನ್ನು ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟವು ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಚುನಾವಣಾ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡುತ್ತೇವೆ ಅದಕ್ಕೆ ಎಷ್ಟೇ ದುಡ್ಡು ಖರ್ಚಾದರೂ ಕೂಡ ನಾವು ಜಾರಿ ಮಾಡ್ತೇವೆ ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದ್ದು ಇವತ್ತು ಆ ಎಲ್ಲ ಐದು ಗ್ಯಾರಂಟಿಗಳನ್ನ ಒಂದು ವರ್ಷ ತುಂಬದ್ರೊಳಗಡೆ ಜಾರಿ ಮಾಡಿದ್ದೇವೆ ಅದಕ್ಕೋಸ್ಕರ ಈ ವರ್ಷ ಬಜೆಟ್ನಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ತೆಗೆದಿಟ್ಟಿದ್ದೇವೆ ನಮ್ಮ ಉದ್ದೇಶ ದೇವರನ್ನ ದರ್ಶನ ಮಾಡೋದು ಒಂದು ಭಾಗ ಆದ್ರೆ ಜನಸೇವೆಯನ್ನ ಜನಸೇವೆ ಮಾಡೋದ್ರ ಮೂಲಕ ದೇವರ ಸೇವೆಯನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡಬೇಕು ಜನಸೇವೆಯೇ ಜನಾರ್ಧನ ಸೇವೆ ಅಂತ ಕರಿತೀವಿ ನಾವು ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅಸಮಾನತೆ ನಿರ್ಮಾಣ ಆಗಿದೆ ಬಡವರಿದ್ದಾರೆ ಶ್ರೀಮಂತರಿದ್ದಾರೆ ಇದ್ದಾರೆ ಮೇಲ್ಜಾತಿಯವರು ಇದ್ದಾರೆ ಕೆಳ ಅದಕ್ಕೋಸ್ಕರ ಯಾವುದೇ ಜಾತಿಗಿದೆ ಧರ್ಮಕ್ಕೆ ಸೇರಿತಕ್ಕಂತ ಬಡವರು ಎಲ್ಲ ಬಡವರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಇದು ನಮ್ಮ ಉದ್ದೇಶ ನಮ್ಮ ಸರ್ಕಾರದ ಉದ್ದೇಶ ಮತ್ತೆ ನಾವು ಜನರಿಗೆ ಕೊಟ್ಟಿದ್ದಂತ ಮಾತುಗಳು ಅಸಮಾನತೆಯನ್ನ ತೊಡಗಬೇಕು ಇದ ಬಸವಾದಿ ಶರಣರು ಅಂಬೇಡ್ಕರ್ ಅವರು ಬುದ್ಧ ಎಲ್ಲರೂ ಕೂಡ ಹೇಳ್ತಾ ಬಂದಿದ್ದಾರೆ ಸಮಾಜದಲ್ಲಿ ಸಮಾನತೆ ಬರಬೇಕು ಎಲ್ಲರೂ ಮುಖ್ಯವಾಗಿ ಬರಬೇಕು ಭಾಷಣದಿಂದ ಮುಖ್ಯವಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಬರೀ ಮಾತುಗಳಿಂದ ಸಮಾನತೆ ತರಲಿಕ್ಕೆ ಸಾಧ್ಯ ಇಲ್ಲ ನಮಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ರಾಜಕೀಯ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಆದರೆ ಆರ್ಥಿಕ ಪ್ರಜಾಪ್ರಭುತ್ವ ಸಾಮಾಜಿಕ ಪ್ರಜಾಪ್ರಭುತ್ವ ಸಮಾಜದಲ್ಲಿರ್ತಕ್ಕಂಥ ಎಲ್ರಿಗೂ ಸಿಕ್ಕಿದಾಗ ಮಾತ್ರ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಗಾಂಧೀಜಿಯವರು ಕೂಡ ಹೇಳಿದ್ದಾರೆ ಗಾಂಧೀಜಿಯವರು ಹೇಳಿದ್ರು ಅತ್ಯಂತ ಕಟ್ಟ ಕಡೆಯ ಮನುಷ್ಯ ಇದನಲ್ಲ ಅವನಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಕ್ಕಬೇಕು ಸರ್ವೋದಯ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಇದು ಗಾಂಧೀಜಿಯವರು ಹೇಳಿರ್ತಕ್ಕಂಥ ಮಾತು ಸರ್ವೋದಯ ಆಗ್ಬೇಕು ಕಟ್ಟ ಕಡೆಯ ಮನುಷ್ಯರಿಗೂ ನ್ಯಾಯ ಸಿಗಬೇಕು ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು ಆಗ ಮಾತ್ರ ಸಮಾಜದಲ್ಲಿ ನಾವು ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಇದರಲ್ಲಿ ಬಲವಾದಂತ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಅಂತ ಹೊಟ್ಟೆ ಉರಿ ಅದಕ್ಕೆ ಹೊಟ್ಟೆ ಉರಿ ಸಿದ್ದರಾಮಯ್ಯ ಎರಡನೇ ಸಾರಿ ಚೀಫ್ ಮಿನಿಸ್ಟರ್ ಆಗಿಬಿಟ್ಟು ಯಾರು ಅಸೂಯೆ ಪಡ್ತಾರೆ ಯಾರು ದ್ವೇಷದ ರಾಜಕಾರಣ ಮಾಡ್ತಾರೆ ಅವರಿಂದ ಅಲ್ಲ ಬಂದಿರೋದು ಇನ್ನೆಲ್ಲರ ಆಶೀರ್ವಾದ ಸಂಗೊಳ್ಳಿ ರಾಯನ ಹಿಡ್ಕೊಟ್ಟವರು ಯಾರು ಈ ದೇಶದ್ರೋಹಿಗಳು ಎಲ್ಲಾ ಇರ್ತಾರೆ ಏನನ್ನ ರಾಜಕಾರಣ ಮಾಡೋರು ಎಲ್ಲಾ ಇರ್ತಾರೆ ದೇಶದ ರಾಜಕಾರಣ ಮಾಡೋರು ಎಲ್ಲ ಕೈ ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬಿಟ್ಟಲ್ಲ ನಾನು ಅದಕ್ಕೆ ಹೇಳಿದ್ರೆ ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಅಲ್ಲಾಡಿಸಲಿಕ್ಕೆ ಸಾಧ್ಯ ಮಾಡಕ್ಕಾಗುತ್ತ ಎಷ್ಟೇ ಸೇಡನ್ನ ಮಾಡಿದ್ರು ಕೂಡ ಎಷ್ಟೇ ಮಟ್ಟಕ್ಕೆ ಇಚ್ಛಪಟ್ಟುಕೊಂಡ್ರು ಕೂಡ ಅವ್ರು ನಾಶ ಆಗ್ತಾರೆ ಹೊರತು ನಾನು ನಾಶ ಆಗಲ್ಲ ನಾನು ಹೆಚ್ಚು ರಾಜಕಾರಣ ಮಾಡಕ್ ಹೋಗಲ್ಲ ಈಗ ನಾವು ಐದು ಗ್ಯಾರಂಟಿಗಳನ್ನು ಜಾರಿ ಇಲ್ಲ ಪ್ರತಿ ತಿಂಗಳು ನಾಲ್ಕು ಐದು ಸಾವಿರ ರೂಪಾಯಿ ಬಡವರಿಗೆ ಇವತ್ತು ಸಿಗ್ತಾ ಇದೆ ನಾಲ್ಕು Yeah. டிப்ளோமா ஹோல்டர்ஸ் ஒன்றொரு சவர ரூபாய் இது எடுத்து வருஷத்திலே ஆர்வம் தனி சேர்த்து நீங்கள் சைஸ் கேட்டீர ಸಹಿಸ್ತೀನ ಯಾಕಂದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಬಾರದು ಅಂತೇಳಿ ಬಹಳ ಜನ ನಮ್ಮ ಕಾಲಕೀಯ ವೈರಿಗಳು ಇದನ್ನ ವಿರೋಧ ಮಾಡಿದ್ದರು ವೈರಿಗಳು ವಿರೋಧ ಮಾಡಿದ್ರು ಆದರೂ ಕೂಡ ಅವರ ವೈರ ವೈರತ್ವವನ್ನು ಲೆಕ್ಕಿಸ್ತೇನೆ ಈ ಸಿದ್ದರಾಮಯ್ಯ ಜಾರಿ ಮಾಡಿದ್ರು ಅನ್ನ ಕಾರಣಕ್ಕೋಸ್ಕರ ನಾನು ಎಲ್ಲ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಆಶೀರ್ವಾದ ಹೀಗೆ ಹೀಗೇ ಇದೆ ಚುನಾವಣೆಗಿಂತ ಪೂರ್ವದಲ್ಲಿ ಏನಿತ್ತು ಮುಂದೆನೂ ಕೂಡ ಅದೇ ರೀತಿ ಇಲ್ಲಿ ಯಾರಿಗೂ ಇರ್ರಲ್ಲ ಜಾಯಮಾನ ಅಲ್ಲ ಅಲ್ಲ ಇವತ್ತು ನಾನು ಸಂಗೊಳ್ಳಿ ರಾಯಣ್ಣ ಒಬ್ಬ ಕ್ರಾಂತಿ ಕ್ರಾಂತಿ ವೀರ ತಂಗೊಳ್ಳಿ ರಾಯಣ್ಣ ಅಂತ ಕರೀತೀವಿ ಅವರು ಬಹಳ ಅಪ್ರತಿಮ ದೇಶ ಪ್ರೇಮಿ ನಾಡ ಪ್ರೇಮಿ ಸ್ವಾತಂತ್ರ್ಯ ಪ್ರೇಮಿ ಯಾಕಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಸಂಗೊಳ್ಳಿದ ಹುಟ್ಟಿದ್ದು ಸಂಗೊಳ್ಳಿ ರಾಯಣ್ಣ ಆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಸಂಸ್ಥಾನದಲ್ಲಿ ಸೈನಿಕರಾಗಿದ್ರು ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಬಹಳ ಕಷ್ಟ ಸೇನಾನಿ ಅದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣವರ ಕಿತ್ತೂರು ರಾಣಿ ಚೆನ್ನಮ್ಮನವರ ಬಲಗೈ ಪಟ್ಟ ಬ್ರಿಟಿಷ್ನವರ ವಿರುದ್ಧ ಮೊದಲನೇ ಯುದ್ಧದಲ್ಲಿ ಗೆಲುವಾಗುತ್ತೆ ಚೆನ್ನಮ್ಮನವರಿಗೆ ಎರಡನೇ ಯುದ್ಧದಲ್ಲಿ ಸೋಲಾಗುತ್ತೆ ಎರಡೂ ಯುದ್ಧಗಳಲ್ಲಿ ಸಂಗೊಳ್ಳಿ ರಾಯಣ್ಣ ತನ್ನ ಪರಾಕ್ರಮವನ್ನು ಪ್ರದರ್ಶನ ಮಾಡ್ತಾರೆ ಒಬ್ಬ ಪರಾಕ್ರಮಿ ಸಂಗೊಳ್ಳಿ ರಾಯಣ್ಣ ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಎರಡನೇ ಯುದ್ಧದಲ್ಲಿ ಸರಿಯಾಗಿಬಿಡ್ತಾರೆ ಸಂಗೊಳ್ಳಿ ರಾಯಣ್ಣ ಸೆರೆಯಾಗಲ್ಲ ಆಗಲ್ಲ ತಪ್ಪಿಸ್ಕೊಳ್ತಾರೆ ತಪ್ಪಿಸ್ಕೊಂಡು ಕಾಡು ಮೇಳುಗಳಲ್ಲಿ ಆಗಲು ತನ್ನದೇ ಆದಂತ ಸ್ವಂತ ಸೈನ್ಯವನ್ನ ಕಟ್ಟುತ್ತಾರೆಗೊಳ್ಳಿ ರಾಯಣ್ಣ ಬ್ರಿಟಿಷ್ನವರಿಗೆ ಸಿಂಹ ಸ್ವಪ್ನವಾಗಿರ್ತಾರೆ ಬ್ರಿಟಿಷ್ನವರಿಗೆ ಚೆಳ್ಳೆ ಹಣ್ಣನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬ್ರಿಟಿಷ್ನವ್ರ ಮೇಲೆ ಗೆರಿಲ್ಲ ಯುದ್ಧಗಳನ್ನ ಘೋಷಣೆ ಮಾಡಿ ಬ್ರಿಟಿಷ್ನವರ ನಿದ್ದೆಗಿಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬ್ರಿಟಿಷ್ನವರು ಎಷ್ಟೇ ಬಲಿಷ್ಠವಾಗಿದ್ರು ಕೂಡ ಸಂಗೊಳ್ಳಿ ರಾಯಣ್ಣನನ್ನ ಇಳಿಲಿಕ್ಕೆ ಸಾಧ್ಯ ಆಗಲ್ಲ ನಮ್ಮವರೇ ಆ ಕೆರೆಗೆ ಯಾವತ್ತು ಬರ್ತಾರೆ ಅಂತ ಹೇಳಿ ಸ್ನಾನ ಮಾಡಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ ನಮ್ಮವರೇ ಇಡೀಸ್ಕೊಡ್ತಾರೆ ಅದಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕೋಸ್ಕರ ಪ್ರಾಣ ಶತ್ರು ದೇಶಕ್ಕೋಸ್ಕರ ಪ್ರಾಣ ಶತ್ರು ಬ್ರಿಟಿಷ್ನವರು ಹಿಡಿದು ಸಂಗೊಳ್ಳಿ ರಾಯಣ್ಣನ ನೇಣಾಕ್ತಾರೆ ನೇಣಾಕ್ತಾರೆ ನಂದಿಗಳೇಣಾಗ್ತಂತ ಜಾಗ ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕು ಸಂಗೊಳ್ಳಿರೋ ಸೌದತ್ತಿನಲ್ಲಿ ಕಿತ್ತೂರ ಸಂಸ್ಥಾನ ಇರ್ತಕ್ಕಂಥದ್ದು ಕಿತ್ತೂರಿನಲ್ಲಿ ನಾನು ಇವೆಲ್ಲ ಅಭಿವೃದ್ಧಿಪಡಿಸ್ಲಿಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಅಲ್ಲಿ ಸಂಗೊಳ್ಳಿನಲ್ಲಿ ಮಾಡಿದ್ದೇನೆ ಒಂದು ಮ್ಯೂಸಿಯಂ ಅನ್ನ ಮಾಡಿದ್ದೇವೆ ಇಡೀ ಸಂಗೊಳ್ಳಿ ರಾಯಣ್ಣನ ಜೀವನ ಎಲ್ರಿಗೂ ಗೊತ್ತಾಗ್ಬೇಕು ಅಂತ ಹೇಳಿ ಜೀವನವನ್ನ ಇವತ್ತು ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ ಇದಕ್ಕೋಸ್ಕರ ಎರಡು ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನ ಸರ್ಕಾರದಿಂದ ನಾನು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ನೂರು ಎಕರೆ ಜಮೀನನ್ನು ಕೊಟ್ಟು ನೂರು ಎಕರೆ ಜಮೀನನ್ನು ಕೊಟ್ಟು ಸಂಗೊಳ್ಳಿನಲ್ಲಿ ಸರ್ಕಾರಿ ಜಮೀನನ್ನು ಕೊಟ್ಟು ಇವತ್ತು ಸೈನಿಕ ಶಾಲೆಯಿಂದ ಮಾಡಿರತಕ್ಕ ಕಾರಣ ಯಾಕಪ್ಪ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಮಾಡ್ಕೊಂಡಿದಿರಲ್ಲ ಈ ದೇಶ ಪ್ರೀತಿಸತಕ್ಕಂಥವ್ರು ದೇಶ ಪ್ರೇಮಿಗಳು ಸ್ವಾತಂತ್ರ್ಯ ಪ್ರೇಮಿಗಳು ಈ ದೇಶದಲ್ಲಿ ಸಂಗೊಳ್ಳಿ ರಾಯಣ್ಣಿಂದ ಪ್ರೇರಣೆಯಿಂದ ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಸೈನಿಕ ಶಾಲೆಯಿಂದ ಮಾಡಿರತಕ್ಕಂಥ ಗೊತ್ತಾಯ್ತಾ ಹೋಗಿದ್ರೆ ಯಾರ್ಯಾರು ಕೈ ಎತ್ತಿ ನೋಡೋಣ ಯಾರ್ಯಾರು ಹೋಗಿದ್ರಿ ಅಲ್ಲಿಗೆ ಬಹಳ ಕಡಿಮೆ ಜನ ಹೋಗಿದ್ರಿ ಹೋಗ್ಬೇಕು ನೀವೆಲ್ಲ ನೋಡ್ಬೇಕು ನೋಡಬೇಕು ಅದು ಒಂದು ಯಾತ್ರಾ ಸ್ಥಳ ಆಗ್ಬೇಕು ಪ್ರವಾಸಿ ಸ್ಥಳ ಆಗ್ಬೇಕು ಅಂತೇಳಿ ಎರಡು ನೂರ ಎಂಬತ್ತು ಕೋಟಿ ರೂಪಾಯಿಯನ್ನು ಸರ್ಕಾರದಿಂದ ಎಂಬತ್ತು ಕೋಟಿ ರೂಪಾಯಿ ನಿಮ್ಗೆ ರಾಯಣ್ಣ ಅವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ ಅವರ ಪ್ರತಿಮೆಯನ್ನು ಅನಾವರಣ ಮಾಡೋದು ಅಂತಂದ್ರೆ ನಾವೆಲ್ಲರೂ ಕೂಡ ಈ ನಾಡಿನ ಈ ನಾಡಿನ ಬಗ್ಗೆ ಈ ದೇಶದ ಬಗ್ಗೆ ಪ್ರೀತಿಯನ್ನ ಅಭಿಮಾನವನ್ನ ಬೆಳೆಸ್ಕೊಂಡಾಗ ಮಾತ್ರ ಸಂಗೊಳ್ಳಿ ರಾಯಣ್ಣವರಿಗೆ ನಾವು ಗೌರವವನ್ನು ಸಲ್ಲಿಸಬೇಕಾಗುತ್ತೆ ಅದಕ್ಕೋಸ್ಕರ ಇವತ್ತು ತಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಅನಾವರಣ ಮಾಡಿದ್ದೀವಿ ಈ ಊರಲ್ಲಿ ಗುಡ್ಡ ಕೂಡ ಬಹಳ ಧಾರ್ಮಿಕವಾಗಿ ಬಹಳ ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂಥ ಮೂರು ಈಗ ಶಿವಣ್ಣ ಹೇಳಿದ್ದಾರೆ ಈ ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಡಬೇಕು ಅಂತ ಆ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡೋಣ ಸಾಧಿಕಾರ ಮಾಡಬೇಕು ಅಂತ ಹೇಳಿದ್ದೀರಾ ವೆಂಕಟೇಶ್ ಮಾಡ್ತಾರೆ ಕೋರ್ಟ್ ನಲ್ಲಿದ್ರೆ ಸ್ಟೇ ಇದ್ದರೆ ಅದನ್ನು ವೆಕೇಟ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಕೆಲವರು ಏನ್ ಮಾಡಕ್ಕಾಗಲ್ಲ ಕೋರ್ಟ್ ಕೊಟ್ಟರೆ ಸ್ಟೇ ತಗೋತಾರೆ ಅವ್ರಿಗೆಲ್ಲ ನಂಬಿಕೆಗಳಿದ್ದಾವೆ ಇಲ್ಲೋ ಗೊತ್ತಿಲ್ಲ ನನಗೆ ಮನುಷ್ಯನಿಗೆ ಈ ದೇವ್ರ ಮೇಲೆ ಪ್ರೀತಿ ಇದೆಯಲ್ಲ ಗೌರವ ಇದೆಯಲ್ಲ ಭಕ್ತಿ ಇದೆಯಲ್ಲ ಅದಿರ್ಬೇಕು ಆ ನಂಬಿಕೆ ಎಲ್ಲ ಇರ್ಬೇಕು ಮನುಷ್ಯನಿಗೆ ಆದ್ರೆ ನಾವು ದೇವರನ್ನ ಎಷ್ಟು ಪ್ರೀತಿಸ್ತೀವಿ ಗೌರವಿಸ್ತೀವಿ ಅಷ್ಟೇ ಪ್ರೀತಿಯಿಂದ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರನ್ನು ಕೂಡ ನಾವು ಮನೋಪ್ರವೃತ್ತಿಯನ್ನು ಬೆಳೆಸ್ಕೆಲ್ಲರನ್ನೂ ಬೆಳೆಸ ನಾವೆಲ್ಲ ಮನುಷ್ಯ ಒಂದೇ ಜಾತಿ ನಾರಾಯಣ ಗುರು ಏನು ಹೇಳಿದ್ದಾರೆ ಒಂದೇ ಜಾತಿ ಒಂದೇ ದೇವರು ಒಂದೇ ಮತ ಒಂದೇ ಮತ ಒಂದು ಜಾತಿ ಒಂದು ಅಲ್ವಾ ಅದರಿಂದ ನಾವೆಲ್ಲ ಮನುಷ್ಯರು ಮನುಷ್ಯರು ಪರಸ್ಪರ ಪ್ರೀತಿಯಿಂದ ಬದುಕ್ತಕ್ಕಂಥ ಕೆಲಸ ಆದಾಗ ಸಮಾನತೆ ಬಂದಾಗ ಈ ಸಮಾಜದ ನೆಮ್ಮದಿಯಿಂದ ಇಡ್ಲಿಕ್ಕೆ ಶಾಂತಿಯಿಂದ ಇಡ್ಲಿಕ್ಕೆ ಸಾಧ್ಯ ಆ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತ ಹೇಳಿ ಕನಕ ಮಂದಿರ ಕನಕ ಭವನ ಅದರ ಉದ್ಘಾಟನೆ ಕೂಡ ಇವತ್ತಾಗಿದೆ ಇವೆರಡನ್ನೂ ಕೂಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತೆ ಕನಕ ಭವನ ಇವೆರಡನ್ನು ಅತ್ಯಂತ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಹೇಳ್ತಾ ಬಹಳ ಸಮಯ ಆಗಿರೋದ್ರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ನಾವು ಊಟ ಮಾಡಿಲ್ಲ ಇನ್ನೂ ಊಟ ಮಾಡಿಲ್ಲ ಐದು ಗಂಟೆ ಆಯಿತು ಅದಕ್ಕಾಗಿ ನಾನು ನನ್ನ ಭಾರತವನ್ನು ಲಂಬಿಸ್ದೆ ನಿಮ್ಮೆಲ್ಲರಿಗೂ ಮಾರ್ತೇಶ ದೇವರು ಒಳ್ಳೇದು ಮಾಡಲಿ ಆಯುಷು ಆರೋಗ್ಯಗಳನ್ನು ಕೊಡಲಿ ಎಲ್ಲ ನಾಡಿಗೆ ಒಳ್ಳೇದಾಗಲಿ ಈ ವರ್ಷ ಒಳ್ಳೆ ಮಳೆ ಆಗ್ತಾ ಇದೆ ಒಳ್ಳೆ ಬೆಳೆ ಆಗ್ತಾ ಇದೆ ಇದೇ ಒಳ್ಳೆ ಮಳೆ ಒಳ್ಳೆ ಬೆಳೆ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನಗೂ ಕೂಡ ನಿಮ್ಮ ಆಶೀರ್ವಾದ ಯಾವುದೇ ಕೂಡ ಇಲ್ಲ ಅಂತ ಹೇಳಿ ಕೇಳ್ತೀನಿ ಮಾತ್ರ ಜೈ ಹಿಂದ್ ಜೈ ಕರ್ನಾಟಕ